ನಿಮಗೆಲ್ಲ ತಿಳಿದಿರುವ ಹಾಗೆ ವಿಶ್ವದಲ್ಲೇ ಅತಿ ದೊಡ್ಡದಾದ ಅಣೆಕಟ್ಟನ್ನು ನಿರ್ಮಾಣ ಮಾಡೋಕೆ ಚೀನಾ ನಿರ್ಧಾರ ಮಾಡಿದೆ. ಆದರೆ ಇಲ್ಲಿ ಸಮಸ್ಯೆ ಕಾಡ್ತಾ ಇರೋದು ಆ ನಿರ್ಮಾಣದ ನಿರ್ಧಾರ ಅಲ್ಲ, ಅದನ್ನು ನಿರ್ಮಾಣ ಮಾಡ್ತಾ ಇರೋ ಜಾಗದ ಸಮಸ್ಯೆ ಕಾಡ್ತಾ ಇದೆ. ಈಗಾಗಲೇ ಈ ಸಮಸ್ಯೆಯನ್ನು ಭಾರತ ಮತ್ತು ಬಾಂಗ್ಲಾದೇಶಗಳು ತೀವ್ರ ಕಳವಳದೊಂದಿಗೆ ವ್ಯಕ್ತಪಡಿಸಿವೆ. ಹೌದು, ಚೀನಾ ಸರ್ಕಾರ ಈ ಅಣೆಕಟ್ಟನ್ನು ನಿರ್ಮಾಣ ಮಾಡೋಕೆ ಆಯ್ಕೆ ಮಾಡಿಕೊಂಡಿರುವಂತಹ ಜಾಗ ಅದು ಯರ್ಲಿಂಗ್ ಥ್ಯಾಂಗ್ ಪೋ. ಬಂಧುಗಳೇ, ಈ ಜಾಗ ಭಾರತದಲ್ಲಿ ಬ್ರಹ್ಮಪುತ್ರ ನದಿ ಸೇರುವ ಜಾಗ. ಅಂದರೆ ಬ್ರಹ್ಮಪುತ್ರ ನದಿ ಭಾರತ ದೇಶವನ್ನು ಪ್ರವೇಶಿಸುವಂತಹ ಜಾಗ. ಆ ಜಾಗದಲ್ಲಿ ಬ್ರಹ್ಮಪುತ್ರ ನದಿ ತುಂಬ ದೊಡ್ಡದಾಗಿ ಕವಲೊಡೆಯುತ್ತದೆ. ಅರುಣಾಚಲ ಪ್ರದೇಶದಲ್ಲಿ ಬಾರ್ಡರ್ ಪ್ರದೇಶದಲ್ಲಿ ಬರುವಂತಹ ಈ ಜಾಗ, ಈ ಜಾಗದಲ್ಲಿ ಜಲವಿದ್ಯುತ್ ಯೋಜನೆ ಕೈಗೊಳ್ಳಲು ಈ ಅಣೆಕಟ್ಟನ್ನು ನಿರ್ಮಾಣ ಮಾಡೋಕೆ ಚೀನಾ ನಿರ್ಧಾರ ಮಾಡಿದೆ. ಆದರೆ ಇದರಿಂದ ಭಾರತ ಮತ್ತು ಬಾಂಗ್ಲಾದೇಶ ಮುಂಬರುವ ಬೇಸಿಗೆ ದಿನಗಳಲ್ಲಿ ತುಂಬ ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ಚೀನಾ ನಿರ್ಮಿಸುತ್ತಿರುವಂತಹ ಈ ಡ್ಯಾಮ್ ಎಷ್ಟು ದೊಡ್ಡದಾಗಿರುತ್ತೆ ಎಂಬುದನ್ನು ಒಂದು ಸಣ್ಣ ಉದಾಹರಣೆ ಮೂಲಕ ಹೇಳಬೇಕೆಂದರೆ, ಬಂಧುಗಳೇ, ಈಗಾಗಲೇ ವಿಶ್ವದ ಅತಿ ದೊಡ್ಡ ಜಲವಿದ್ಯುತ್ ಅಣೆಕಟ್ಟು ಚೀನಾದಲ್ಲಿ ತ್ರೀ ಗೋರ್ಜಸ್ ಎಂಬ ಹೆಸರಿನಲ್ಲಿ ನಿರ್ಮಾಣವಾಗಿದೆ. ಆದರೆ ಆ ಅಣೆಕಟ್ಟಿನ 3 ಪಟ್ಟು, ಅಂದರೆ ಈಗಾಗಲೇ ಏನು ವಿಶ್ವದ ಅತಿ ದೊಡ್ಡ ಜಲವಿದ್ಯುತ್ ಅಣೆಕಟ್ಟು ಇದೆ, ಅದರ 3 ಪಟ್ಟು ದೊಡ್ಡದಾಗಿ ಈ ಅಣೆಕಟ್ಟನ್ನು ನಿರ್ಮಾಣ ಮಾಡೋಕೆ ಉದ್ದೇಶ ಮಾಡಲಾಗಿದೆ. ಈಗಾಗಲೇ ಈ ಅಣೆಕಟ್ಟು ನಿರ್ಮಾಣಕ್ಕೆ ಪ್ಲ್ಯಾನ್ ರೆಡಿಯಾಗಿದ್ದು, ಒಂದು ವೇಳೆ ಈ ಅಣೆಕಟ್ಟು ನಿರ್ಮಾಣವಾದರೆ ಚೀನಾ ದೇಶಕ್ಕೆ ಬೇಸಿಗೆಯಲ್ಲಿ ಬ್ರಹ್ಮಪುತ್ರ ನದಿಯ ನೀರನ್ನು ತಿರುಗಿಸುವ ಅವಕಾಶಗಳು ಸಿಗಲಿದೆ. ಅಂದರೆ ಬೇಸಿಗೆಯಲ್ಲಿ ಭಾರತಕ್ಕೆ ಹರಿದು ಬರುವ ಬ್ರಹ್ಮಪುತ್ರ ನದಿಯ ನೀರನ್ನು ಅಲ್ಲಿಯೇ ತಡೆದು ಅದನ್ನು ಸಂಗ್ರಹಿಸಿ ಅವರಿಗೆ ಮಾತ್ರ ಬಳಸಿಕೊಂಡು ಭಾರತ ಮತ್ತು ಬಾಂಗ್ಲಾದೇಶಗಳಿಗೆ ನೀರಿನ ಅಭಾವವನ್ನು ಉಂಟು ಮಾಡೋದಕ್ಕೆ ಅವಕಾಶಗಳು ಚೀನಾ ದೇಶಕ್ಕೆ ಸಿಗಲಿವೆ. ಬಂಧುಗಳೇ, ಇಷ್ಟೇ ಅಲ್ಲದೆ ಡ್ಯಾಮ್ನಲ್ಲಿ ಸಂಗ್ರಹವಾದಂತಹ ನೀರನ್ನು ಒಮ್ಮೆಗೆ ಹರಿಬಿಟ್ಟರೆ ಭಾರತದ ಎಷ್ಟೋ ಪ್ರದೇಶಗಳು, ಅಸ್ಸಾಂ ರಾಜ್ಯ, ಅರುಣಾಚಲ ಪ್ರದೇಶದಂತಹ ಹಲವಾರು ರಾಜ್ಯಗಳು ಪ್ರವಾಹಕ್ಕೆ ಸಿಲುಕಲಿವೆ. ಇದರಿಂದ ಇದು ಒಂದು ವಾಟರ್ ಬಾಂಬ್ ರೀತಿಯಲ್ಲಿ ಮುಂಬರುವ ದಿನಗಳಲ್ಲಿ ಚೀನಾ ಉಪಯೋಗಿಸಲು ಸಹಕಾರವನ್ನು ನೀಡಲಿದ್ದು, ಇದು ಭಾರತ ಮತ್ತು ಬಾಂಗ್ಲಾದೇಶಗಳಿಗೆ ಮಾರಕ ಎಂಬ ಅಭಿಪ್ರಾಯವನ್ನು ತಜ್ಞರು ಈಗಾಗಲೇ ಹೊರಹಾಕಿದ್ದಾರೆ. ಇಷ್ಟೇ ಅಲ್ಲದೆ ಇದು ಪರಿಸರದ ಮೇಲೆ ಕೂಡ ತೀವ್ರವಾದಂತಹ ಪ್ರಭಾವವನ್ನು ಬೀರಲಿದೆ. ಅಂದರೆ ಇದನ್ನು ನಿರ್ಮಾಣ ಮಾಡೋಕೆ ಚೀನಾ ಆಯ್ಕೆ ಮಾಡಿಕೊಂಡಿದ್ದು ಭಾರತ ಚೀನಾ ಬಾರ್ಡರ್ನಲ್ಲಿ. ಅಂದರೆ ಅದು ಹಿಮಾಲಯ ಪ್ರದೇಶ, ಅದು ಒಂದು ಸೂಕ್ಷ್ಮವಾದಂತಹ ಪ್ರದೇಶ. ಅಲ್ಲಿ ನೀರು ಸಂಗ್ರಹವಾಗುವುದರಿಂದ ಭೂಕಂಪಗಳಾಗುವಂತಹ ಸಾಧ್ಯತೆಗಳು ತುಂಬ ಹೆಚ್ಚಿನ ಪ್ರಮಾಣದಲ್ಲಿರುತ್ತವೆ. ಒಂದು ವೇಳೆ ಭೂಕಂಪಗಳು ಅಲ್ಲಿ ಸಂಭವಿಸಿದರೆ ಅಲ್ಲಿನ ಹಿಮಪಾತ ಅಂದರೆ ಹಿಮ ಕರಗಿ ಹಿಮ ಒಡೆದು ಹೋಗಿ ಅಲ್ಲಿನ ಪ್ರದೇಶಗಳಲ್ಲಿ ಪ್ರವಾಹ ಉಂಟು ಮಾಡೋದಕ್ಕೆ ತುಂಬ ಸಹಕಾರವನ್ನು ಇದು ನೀಡೋದಕ್ಕೆ ಸಾಕ್ಷಿಯಾಗುತ್ತದೆ. ಅಷ್ಟೇ ಅಲ್ಲದೆ ಬಂಧುಗಳೇ, ಅದು ಪರಿಸರಕ್ಕೆ ಕೂಡ ತುಂಬ ಹಾನಿಕಾರಕ. ಅಂದರೆ ಹಿಮಾಲಯ ಪರ್ವತಗಳು ಕರಗಿ ಅದು ನೀರಾಗಿ ಸಮುದ್ರಗಳನ್ನು ಸೇರುವುದರಿಂದ ಸಮುದ್ರ ಮಟ್ಟ ಹೆಚ್ಚಾಗುತ್ತದೆ. ಇದರಿಂದ ಸಮುದ್ರದ ದಡ ಪ್ರದೇಶಗಳಾದಂತಹ ದ್ವೀಪಗಳು ಹಾಗೆ ದ್ವೀಪ ರಾಷ್ಟ್ರಗಳು ಮುಳುಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಆದ್ದರಿಂದ ಇದಕ್ಕೆ ಹಲವಾರು ಪರಿಸರ ತಜ್ಞರು ಇದನ್ನು ವಿರೋಧ ಮಾಡುತ್ತಿದ್ದು, ಇದರ ಮೂಲಕ ಇದು ನಿರ್ಮಾಣವಾಗುತ್ತದೆ ಇಲ್ಲವೇ ನೋಡಬೇಕಾಗಿದೆ.